Friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಅಯ್ಯಪ್ಪ ಎಲ್ಲ ಸೂಪರಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ಶಾಪಿಂಗ್ ಬ್ಲಾಗ್ನ ನಾನು ಹಾಕಿದ್ದೆ, ಅಪ್ಲೋಡ್ ಮಾಡಿದ್ದೆ. ಸೊ ಸುದರ್ಶನ್ ಸಿಲ್ಕ್ ಹೌಸಲ್ಲಿ ಏನೇನೆಲ್ಲ ತೊಗೊಂಡ್ವಿ ಅದನ್ನು ಹಾಕಿಲ್ಲ, ಕಮೆಂಟ್ ಮಾಡಿದ್ರೆ ನಾನು ಹಾಕ್ತೀನಿ. ಸೊ ಹೇಗಿತ್ತು ನನ್ನ ಆ ದಿನ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ನೆಕ್ಸ್ಟ್ ಡೇ. ಇನ್ನೂ ಸ್ವಲ್ಪ ಪರ್ಚೇಸಿಂಗ್ ಇತ್ತು, ಮತ್ತು ನನ್ನ ಮಗಂದು ಸೂಟು ಸ್ವಲ್ಪ ಎಕ್ಸ್ಚೇಂಜ್ ಮಾಡಬೇಕಿತ್ತು. ಸ್ವಲ್ಪ ಸೈಜ್ ವೇರಿಯೇಷನ್ ಆಗ್ತಿತ್ತು, ಮಿಸ್ ಆಗಿ. ಸೊ ಅದಕ್ಕೆ ಇವತ್ತೊಂದು ಸ್ವಲ್ಪ ಬೇರೆ ಇನ್ನೊಂದು ಸ್ವಲ್ಪ ಪರ್ಚೇಸಿಂಗ್ ಇತ್ತು, ಎರಡೂ ಮುಗಿಸ್ಕೊಂಡು ಬರೋಣ ಅಂತ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಹೇಗಿತ್ತು ಅಂತ. ಸೊ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡಿ, ಹಾಗೆ ಹೊಸಬ್ರು ಏನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲೈಕನ್ನ ಕ್ಲಿಕ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಸೊ ನಿಮ್ಮ ಸಪೋರ್ಟ್ ನನಗೆ ತುಂಬ ಅಂದರೆ ತುಂಬಾ ಮುಖ್ಯ. ಹಾಗೆ ನನ್ನ ವೀಡಿಯೋಸಲ್ಲಿ ನೀವು ಯಾವ ಥರ ವೀಡಿಯೋಸ್ನ ಎಕ್ಸ್ಪೆಕ್ಟ್ ಮಾಡ್ತೀರಾ ಅನ್ನೋದನ್ನ ಖಂಡಿತ ಕಾಮೆಂಟ್ ಮಾಡಿ, ನಾನು ಅದೇ ರೀತಿಯ ವೀಡಿಯೋಸ್ ಹಾಕೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಬನ್ನಿ, ಇವತ್ತಿನ ದಿನ ಹೇಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಮೊದಲನೇದಾಗಿ ನಾನು ಇಲ್ಲಿ ಹೊರಟಿದ್ದೀನಿ. ನನ್ನ ಸಿಸ್ಟರು ಅಲ್ಲಿ ಜಾಯಿನ್ ಆಗ್ತಾರೆ, ಅಂದರೆ ಅವರು ಟ್ರೈನಲ್ಲಿ ಬರ್ತಿದ್ದಾರೆ. ಇಬ್ಬರೂ ಬಸ್ಸಲ್ಲಿ ಕ್ಯಾಸನದಿಂದ ನಾವು ಹತ್ತಿ ಬೆಂಗಳೂರಿಗೆ ಹೋಗುವಂಥದ್ದು. ಫಸ್ಟು ಚಿಕ್ಕಪೇಟೆಗೆ ಹೋಗಬೇಕು ಅನ್ನೋ ಪ್ಲ್ಯಾನ್ ಇದೆ. ಸೊ ಹೇಗಿರುತ್ತೆ, ಏನೇನೆಲ್ಲ ಪರ್ಚೇಸ್ ಮಾಡ್ತೀನಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಓಕೆ, ಬನ್ನಿ. ಸೊ ಇದು ಮನೆ ಜ್ಯುವೆಲರಿ ಶಾಪ್ಗೆ ಹೋಗಿದ್ವಲ್ಲ, ಅಲ್ಲಿ ಕೊಟ್ಟಿದ್ದಂಥ ಬ್ಯಾಗು. ಸೊ ಕ್ವಾಲಿಟಿ ಒಂದು ತುಂಬಾ ಚೆನ್ನಾಗಿದೆ. ಅಂದರೆ ನನಗೊಂದು, ಅಮ್ಮನಿಗೊಂದು ಮತ್ತು ನನ್ನ ಸಿಸ್ಟರ್ಗೊಂದು ಮೂರು ಕೊಟ್ಟರು. ನಾನು ಬ್ಲೂ ತೊಗೊಂಡೆ, ನನ್ನ ಸಿಸ್ಟರ್ ಪಿಂಕ್ ತೊಗೊಂಡ್ರು. ಅವರು ಜಾತ್ರೆ ಪಿಂಕ್ ಅಂತಿದ್ರು, ಆ ಜಾತ್ರೆ ಪಿಂಕು, ಅಮ್ಮ ಮಾಮೂಲಿ ಪಿಂಕ್ ತೊಗೊಂಡ್ರು.
ಇದು ನಿನ್ನೆ ಪರ್ಚೇಸ್ ಮಾಡಿದಂಥ ಬಟ್ಟೆಗಳು. ನಾನು ಇದನ್ನೇನು ವೀಡಿಯೋ ಮಾಡ್ಕೊಂಡಿಲ್ಲ, ನೀವು ಕೇಳಿದ್ರೆ ನಾನು ಅದು ವೀಡಿಯೋ ಮಾಡ್ತೀನಿ. ಅಂದರೆ ನಿಮಗೂ ಹೆಲ್ಪ್ ಆಗುತ್ತೆ. ಇವಾಗ ಮದುವೆ ಮತ್ತು ಹಬ್ಬಗಳಿರೋದ್ರಿಂದ ನೀವು ಬಟ್ಟೆಗಳು ಪರ್ಚೇಸ್ ಮಾಡ್ತಿರ್ತೀರ, ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಅಷ್ಟೇ. ಹಾಗೆ ನಾನು ಇದು ಫೇಸ್ ಒರೆಸೋದಕ್ಕೆ ಅಂತ ಸಾಫ್ಟಾಗಿರೋದು ಎರಡು ಟವಲ್ ತೊಗೊಂಡೆ, ನಾನೊಂದು ಚಂದು ಒಂದು. ಹಾಗೆ ಹ್ಯಾಂಡ್ ಬ್ಯಾಗ್ ಬೇಕಿತ್ತು. ಸೊ ನೋಡಿದೆ, ಇದು 200 ಹೇಳಿದ್ರು, ತುಂಬಾ ಚೆನ್ನಾಗಿತ್ತು. ಬಟ್ ಆದರೆ ಮೀಶೋದಲ್ಲೇ ಕಾಂಬೋ ಎಲ್ಲ ತುಂಬ ಕಡಿಮೆ ರೇಟಿಗೆ ಸಿಗುತ್ತೆ, ಅದಕ್ಕೆ ಬೇಡ ಅಂದ್ಬಿಟ್ಟು ನಾನು ಅದು ಬ್ಯಾಗೇನು ತೊಗೊಳಕ್ಕೆ ಹೋಗಲಿಲ್ಲ. ಸೊ ಅದಾದಮೇಲೆ ಟಾಪ್ಸ್ಗಳೆಲ್ಲ ತುಂಬ ಅಂದರೆ ತುಂಬಾ ಚೆನ್ನಾಗಿದ್ದು. 200, 250ಗೆಲ್ಲನ 3 ಪೀಸ್ ಕುರ್ತಾ ಕೂಡ ಸಿಗ್ತಾಯಿತ್ತು, 2 ಪೀಸು ಕೂಡ ಸಿಗ್ತಾಯಿತ್ತು. ಅಂದರೆ 2 ಪೀಸು 300 ಹೇಳ್ತಾಯಿದ್ರು, 3 ಪೀಸು ಒಂದು 400, 500 ಹೇಳ್ತಾಯಿದ್ರು. ನೆಕ್ಸ್ಟು ನಾನು ಕಬ್ಬಿನ ಹಾಲು ತೊಗೊಂಡೆ. ಅಂದರೆ ನನಗೆ ಬಸ್ಸಲ್ಲಿ ಬಂದರೆ ಅಷ್ಟು ಜರ್ನಿ ಅಷ್ಟು ಆಗೋದಿಲ್ಲ, ಒಂಥರ ವಾಮಿಟ್ ಆದಂಗೆ ಹೊಟ್ಟೆ ಮಾಡಿಸ್ದಂಗೆ ಫೀಲ್ ಆಗ್ತಿತ್ತು. ಅದಕ್ಕೆ ಸ್ವಲ್ಪ ಲೈಟಾಗಿ ಸ್ವಲ್ಪ ಕಬ್ಬಿನ ಹಾಲು ಕುಡಿದೆ. ಅದಾದಮೇಲೆ ನಾವು ಚಿಕ್ಕಪೇಟೆಗೆ ಫಸ್ಟ್ ಎಂಟ್ರಿ ಆದ್ವಿ. ಅಂದರೆ ನಾವು ಪಾಪು ಬಟ್ಟೆ ಫಸ್ಟ್ ಎಕ್ಸ್ಚೇಂಜ್ ಮಾಡಬೇಕಿತ್ತು, ಮತ್ತು ಸೈಜ್ ಸ್ವಲ್ಪ ದೊಡ್ಡ ಸೈಜ್ ತೊಗೊಳ್ಬೇಕಿತ್ತು. ಅದನ್ನು ಫಸ್ಟ್ ಮುಗಿಸ್ಕೊಂಡು ಆಮೇಲೆ ಇಲ್ಲಿ ಏನಾದರೂ ಪರ್ಚೇಸಿಂಗ್ ಇದ್ದರೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ನಾವು ಫಸ್ಟು ಹೋಗಿದ್ದೆ ಚಿಕ್ಕಪೇಟೆ. ಚಿಕ್ಕಪೇಟೆ ಅಂದರೆ ಸ್ಟಾರ್ಟಿಂಗಲ್ಲೇ ಅಲಂಕಾರಲ್ಲಿ ನಾವು ಅವನಿಗೆ ಸೂಟ್ ತೊಗೊಂಡಿದ್ದು. ಸೊ ಅದಾದಮೇಲೆ ಹೋಗ್ಬೇಕಾದ್ರೆ ಇಲ್ಲೇ ಅಣ್ಣಮ್ಮ ದೇವಿ ದೇವಸ್ಥಾನ ಅನಿಸುತ್ತೆ, ಅಲ್ಲಿ ಪ್ರಸಾದ ಕೊಡ್ತಾಯಿದ್ರು. ನನಗೆ ದೇವಸ್ಥಾನದಲ್ಲಿ ಸಿಗುವಂಥ ಪ್ರಸಾದ ಆಗ್ಬೋದು, ಮಠದಲ್ಲಿ ಸಿಗುವಂಥ ಪ್ರಸಾದ ನನಗೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದಕ್ಕೆ ಹೋಗಿ ಸ್ವಲ್ಪ ಪ್ರಸಾದ ತೊಗೊಂಡು ದೇವಸ್ಥಾನ ಎಲ್ಲ ನೋಡಿಕೊಂಡು ಕೈ ಮುಗಿದು ನೆಕ್ಸ್ಟ್ ನಾವು ಹೊರಟ್ವಿ. ಅದಾದಮೇಲೆ ಚಂದು ಕೆಲವೊಂದು ಐಟಮ್ಸ್ನ ಪರ್ಚೇಸ್ ಮಾಡೋದಿತ್ತು. ಬಟ್ ಅದನ್ನೆಲ್ಲ ಆಮೇಲೆ ಮಾಡೋಣ ಅಂತ ಫಸ್ಟು ಹೋಗಿರೋ ಕೆಲಸ ಫಸ್ಟ್ ಮುಗಿಸ್ಕೊಂಡು ಬಿಡೋಣ ಅಂತ ಅಂದ್ಕೊಂಡು ನೋಡ್ಕೊಂಡು ಹೋದ್ವಿ. ಆಮೇಲೆಲ್ಲ ನೋಡಿಕೊಂಡು ತೊಗೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ಒಂದು ಸೂಟ್ ಕೇಸ್ ತೊಗೊಳೋದಿತ್ತು, ಸ್ಲಿಪ್ಪರ್ಸ್ ತೊಗೊಳ್ಬೇಕಿತ್ತು. ಈ ಥರದೊಂದಷ್ಟು ಪರ್ಚೇಸಿಂಗ್ ಇರೋದ್ರಿಂದ ಹೋದ್ವಿ. ಮತ್ತು ಅವರು ಸ್ವಲ್ಪ ಸ್ಯಾರೀಸ್ ತೊಗೊಳ್ಬೇಕಿತ್ತು, ಅವಳು ಅಂದರೆ ಅವ್ರ ಫ್ಯಾಮಿಲಿಲಿ ಉಡ್ಸೋದಕ್ಕೆ ಅದಕ್ಕೆಲ್ಲ ಒಂದಷ್ಟು ಸ್ಯಾರೀಸ್ ತೊಗೊಳ್ಬೇಕಿತ್ತು. ಮತ್ತು ಅವಳಿಗೂ ಕೂಡ ಒಂದೆರಡು ಫ್ಯಾನ್ಸಿ ಸ್ಯಾರೀಸ್ನ ತೊಗೊಳ್ಬೇಕಿತ್ತು ಅಂದ್ಬಿಟ್ಟು ಇಲ್ಲೊಂದೆರಡು ಫ್ಯಾನ್ಸಿ ಸ್ಯಾರೀಸ್ ನೋಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಕೂಡ ಹೋದ್ವಿ. ಮತ್ತು ಇದು ಗಂಡಿಗೆ ಮುಹೂರ್ತದ ಟೈಮಲ್ಲಿ ಯೂಸ್ ಮಾಡೋವಂಥ ಶರ್ಟು ಮತ್ತು ಅದು ಅವು ಎಲ್ಲ ಕಲರ್ಸ್ ಎಲ್ಲ ಚೆನ್ನಾಗಿತ್ತು, ರೀಸನಬಲ್ ಪ್ರೈಸೆಲ್ಲ ಇತ್ತು ಇಲ್ಲಿ. ಅವನ್ನೆಲ್ಲ ನೋಡ್ಕೊಂಡ್ವಿ. ಏಕೆಂದರೆ ಇನ್ನೂ ಬಾಯ್ಸ್ದು ಬಟ್ಟೆಗಳು ಇನ್ನೂ ಪರ್ಚೇಸ್ ಮಾಡಿರಲಿಲ್ಲ ನಾವು, ಬರೀ ಗರ್ಲ್ಸ್ದಷ್ಟೇ, ನಮ್ಮದಷ್ಟೇ ಇನ್ನೂ ಸ್ಯಾರೀಸ್ ಪರ್ಚೇಸ್ ಮಾಡಿರೋದು. ಹಾಗಾಗಿ ಅದನ್ನೆಲ್ಲ ಸ್ವಲ್ಪ ನೋಡಿಕೊಂಡು ಸೂಟೊಂದು ಎಕ್ಸ್ಚೇಂಜ್ ಮಾಡಿಸ್ಕೊಂಡು ಬಂದ್ವಿ. ಮತ್ತು ಇಲ್ಲಿ ಫ್ಯಾನ್ಸಿ ಸೀರೆಸ್ ಎಲ್ಲ ನೋಡ್ತಾ ಇದ್ವಿ. ಫ್ಯಾನ್ಸಿ ಸೀರೆಗಳು ಚೆನ್ನಾಗಿದ್ದು, ಕೆಲವೊಂದು ಏನಂದರೆ ಸ್ವಲ್ಪ ತೆಳ್ಳಗಿದ್ವು, ಬಟ್ ನನ್ನ ಸಿಸ್ಟರ್ಗೆ ಅಷ್ಟು ಇಷ್ಟ ಆಗಲಿಲ್ಲ ಅವು. ನಿಮ್ಗೆ ಯಾವುದು ಫ್ಯಾನ್ಸಿ ಸೀರೆ ಇಷ್ಟ ಆಯಿತು ಅಂತಂದು ಕಮೆಂಟ್ ಮಾಡಿ. ನನಗೆ ಇದರಲ್ಲಿ ಒಂದು ಫ್ಯಾನ್ಸಿ ಸೀರೆ ಸಖತ್ ಇಷ್ಟ ಆಯಿತು. ಇದು ತುಂಬಾ ಇಷ್ಟ ಆಯಿತು. ಕಲರ್ ವೈಸ್ನು ಚೆನ್ನಾಗಿದೆ, ಬಾರ್ಡ್ರು ಚೆನ್ನಾಗಿದೆ, ಮತ್ತು ಸೀರೆನಲ್ಲೂ ಕೂಡ ಮಧ್ಯೆ ಮಧ್ಯೆ ಒಂದೊಂದು ಬುಟ್ಟ ಬಂದಿದೆ, ಚೆನ್ನಾಗಿದೆ. ಮತ್ತು ಈ ಗ್ರೀನ್ ಕಲರ್ ಸ್ಯಾರಿ ಸ್ವಲ್ಪ ಮಂದಾಗಿದೆ. ಒಂದು ಸೈಡ್ ಪಿನ್ನ ಹಾಕ್ಕೊಳ್ತಾರಲ್ಲ ಸ್ಯಾರಿ, ಅಂಥವ್ರಿಗಂತೂ ಇದು ತುಂಬಾ ಚೆನ್ನಾಗಿರುತ್ತೆ. ತುಂಬ ತೆಳ್ಳಗಿರೋದು ಅಷ್ಟು ನನಗಿಷ್ಟ ಆಗಲ್ಲ ಪರ್ಸ್ನಲಿ, ಸ್ವಲ್ಪ ಮಂದ ಇದ್ದರೆ ಚೆನ್ನಾಗಿರುತ್ತೆ. ಮತ್ತು ಇದು ಗೋಲ್ಡನಲ್ಲೂ ಕೂಡ ಕಲರ್ ಇದು ಚೆನ್ನಾಗಿತ್ತು. ಇದು ಏನಂದರೆ ಸ್ಲೀವ್ಸಿಗೆ ಡಿಸೈನ್ ಇತ್ತು. ಇದು ಕೂಡ ಸೀರೆ ಲೈಟ್ ವೈಟ್ ಇತ್ತು, ಫ್ಯಾನ್ಸಿ ಚೆನ್ನಾಗಿತ್ತು. ಸ್ವಲ್ಪ ಬೇಬಿ ಪಿಂಕ್ ಬರುತ್ತೆ. ಇದು ಸ್ಯಾರಿ ಕೂಡ ತುಂಬಾ ಚೆನ್ನಾಗಿತ್ತು. ಬಟ್ ನನಗೇನಂದರೆ ಇಲ್ಲಿ ಸ್ವಲ್ಪ ಕಾಸ್ಟ್ ಜಾಸ್ತಿ ಹೇಳ್ತಿದ್ರು, 1000, 1500 ಈ ಥರ ಎಲ್ಲ ಕಾಸ್ಟ್ ಹೇಳ್ತಿದ್ರು. ಇದು ಸಖತ್ ಇಷ್ಟ ಆಯಿತು. ಸ್ವಲ್ಪ ಬೇಬಿ ಪಿಂಕಲ್ಲೇ ಲೈಟ್ ಬರುತ್ತೆ ಅದು ಕೂಡ ಕಲರ್ ವೈಸು ಚೆನ್ನಾಗಿತ್ತು. ಫ್ಯಾನ್ಸಿ ಸೀರೆಯಲ್ಲಿ ಏನಾದರೂ ನೀವು ಇಷ್ಟಪಡ್ತಿರ್ತೀರ ಅಂತಂದರೆ ಇದು ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಪ್ರೈಸು ನೋಡಿಕೊಂಡು ಬಾರ್ಗೇನ್ ಮಾಡಿಕೊಂಡು ತಗೊಳ್ಬೇಕು. ಇದೆಲ್ಲ 1500 ಈ ರೇಂಜಲ್ಲಿ ಹೇಳ್ತಾಯಿದ್ರು ಇದು. ಬಟ್ ನಮಗೆ ನೆಕ್ಸ್ಟ್ ನಾವು ಹೋಗಿದ್ದು ಪೋತೀಸಲ್ಲಿ, ಅಲ್ಲಿ ನಮಗೆ ಒಳ್ಳೆ ಕಲೆಕ್ಷನ್ ಸಿಕ್ತು. ನಾನು ಪೋತೀಸಲ್ಲಿ ಏನೇನು ಪರ್ಚೇಸ್ ಮಾಡಿದೆ ಅನ್ನೋದು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಆ ವಿಡಿಯೋಸ್ ಅಂತೂ ಖಂಡಿತ ಸೂಪರಾಗಿದೆ, ಮಿಸ್ ಮಾಡದೆ ವಿಡಿಯೋನ ನೋಡಿ. ಯಾಕೆಂದರೆ ಈ ವಿಡಿಯೋದಲ್ಲಿ ಹಾಕಿದ್ರೆ ತುಂಬ ಲೆಂತಿ ಆಗುತ್ತೆ ಅಂತ ನಾನು ಹಾಕಿಲ್ಲ. ಪೋತೀಸಲ್ಲಂತೂ ಸ್ಯಾರಿ ಕಲೆಕ್ಷನು ಸುದರ್ಶನ್ಗಿನ್ನ ತುಂಬಾ ಚೆನ್ನಾಗಿದೆ. ಸೊ 500ಇಂದನೇ ಅಲ್ಲಿ ಸ್ಯಾರೀಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ, ಸಕ್ಕತ್ತಾಗಿದೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ಮಿಸ್ ಮಾಡ್ದಲೇ ನೋಡಿ. ನಾನು ಈ ವಿಡಿಯೋದಲ್ಲಿ ಹಾಕಲಿಲ್ಲ, ಏಕೆಂದರೆ ಬರೇ ಸ್ಯಾರೀಸ್ ಕಲೆಕ್ಷನ್ ಅಷ್ಟೇ ವಿಡಿಯೋ ಮಾಡ್ಕೊಂಡಿದ್ದೀನಿ.
ಏನಾದರೂ ಪರ್ಚೇಸ್ ಮಾಡೋರಿಗಂತೂ ಸಖತ್ತಾಗಿರುತ್ತೆ, ಒಳ್ಳೆ ಶಾಪು. ಸೊ ಕಲೆಕ್ಷನ್ನು ಅಂದರೆ ಏನೇ ಅಂದರೆ ನಾವಾಗ ನಾವೇ ಆಯ್ಕೆ ಮಾಡ್ಕೊಳ್ಬೋದು, ನಮ್ಮ ಚಾಯ್ಸ್ ಇರೋದ್ರಿಂದ ತುಂಬಾ ಚೆನ್ನಾಗಿ ನಾವು ಚೂಸ್ ಮಾಡ್ಕೊಳ್ಬೋದು. ಮತ್ತು ಇದು ಸೂಟ್ ಕೇಸ್ ತೊಗೊಂಡ್ವಿ. ಈ ಸೂಟ್ ಕೇಸಲ್ಲೂ 2-3 ಕ್ವಾಲಿಟಿ ಇತ್ತು, ಬಟ್ ಇದು ಕ್ವಾಲಿಟಿ ಇರೋದೇ ತೊಗೊಂಡ್ವಿ. ನೋಡ್ತಾ ಇದ್ದೀರಾ, ಹ್ಯಾಂಡ್ಲೆಲ್ಲ ತುಂಬಾ ಚೆನ್ನಾಗಿದೆ. ಇದು 1300 ಹೇಳಿದ್ರು, ಬಟ್ ನಾವು 1000 ಕೊಟ್ವಿ ಇದಕ್ಕೆ. ಇನ್ನೊಂದಕ್ಕೆ ಬರೀ 700 ಹೇಳಿದರು, ಬಟ್ ಬೇಡ, ಅದು ಕ್ವಾಲಿಟಿ ಇರಲ್ಲ, ಬೇಗ ಬರಲ್ಲ, ಬಾಳಿಕೆ ಬರಲ್ಲ ಅಂದ್ಬಿಟ್ಟು ಅದು ಬೇಡ ಅಂತ ಸುಮ್ಮನಾದ್ವಿ. ಮತ್ತು ಅದು ಕಾಲೇಜ್ ಬ್ಯಾಗ್ ಇದೆಯಲ್ಲ, ಅದು 4 ಜಿಪ್ ಇರೋವಂಥದ್ದು 600 ತೊಗೊಂಡ್ರು. ಅದು ಅವ್ರು ಹೇಳಿದ್ದು 800 ಏನೋ ಹೇಳಿದರು, ನಾವು 600 ಕೊಟ್ವಿ. ಅದು ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ಅದು ಬ್ರ್ಯಾಂಡೆಡ್ ಇರೋ ಅಂಥ ಒಂದು ಬ್ಯಾಗೇನೆ ಅದು. ಸೊ ಅದು ತಗೊಂಡು ಇನ್ನು ನೆಕ್ಸ್ಟ್ ಇನ್ನೇನು ಮನೆಗೆ ಹೊರಟ್ವಿ ನಾವು. ಬಟ್ ಕುರ್ತೀಸ್ ಎಲ್ಲ ತುಂಬಾ ಚೆನ್ನಾಗಿತ್ತು, ಆದರೆ ನೈಟ್ ಆಗೋಗಿತ್ತು ನಮಗೆ. ಇಷ್ಟೆಲ್ಲ ಪರ್ಚೇಸ್ ಮಾಡೋ ಅಷ್ಟೊತ್ತಿಗೆ ನಮಗೆ 7:30 8 ಗಂಟೆ ಆಗೋಗ್ಬಿಟ್ಟಿತ್ತು ನೈಟು. ಹಂಗಾಗಿ ನೆಕ್ಸ್ಟ್ ಡೇ ನೋಡ್ಕೊಳ್ಳೋಣ ಅಥವಾ ನೆಕ್ಸ್ಟ್ ಟೈಮ್ ನೋಡ್ಕೊಳ್ಳೋಣ ಅಂದ್ಬಿಟ್ಟು ಕುರ್ತೀಸ್ ಏನು ತೊಗೊಂಡ್ಲಿಲ್ಲ ನಾನು. ಸೊ ಕುರ್ತೀಸ್ ತೊಗೊಳ್ಬೇಕು. ಮೀಶೋದಲ್ಲೇ ಒಂದಷ್ಟು ಕುರ್ತೀಸ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಏಕೆಂದರೆ ಮೀಶೋದಲ್ಲೂ ಒಳ್ಳೊಳ್ಳೆ ಕುರ್ತೀಸ್ ಇದೆ. ಹಾಗೆ ನನ್ನ ಮಗ ತೊಗೊಂಡಿದ್ದು ಈ ಥರ ತೊಗೊಂಡ, ಬಟ್ ಅದು ಸ್ವಲ್ಪ ಅವನಿಗೆ ಕೈ ಹತ್ರ ಟೈಟ್ ಆಗ್ತಿತ್ತು ಅಂದ್ಬಿಟ್ಟು ಎಕ್ಸ್ಟೆಂಡ್ ಮಾಡಿಸ್ಕೊಂಡೆ. ಹಾಗೆ ಒಂದು ವಾಚ್ ತೊಗೊಂಡೆ. ನನಗೆ ಚೈನ್ ವಾಚ್ ತೊಗೊಳ್ಬೇಕು ಅಂತ ತುಂಬ ದಿವಸದಿಂದ ಆಸೆ ಇತ್ತು. ಸೊ ಇದು ಜಸ್ಟ್ ನಾನು 200 ಕೊಟ್ಟೆ ಅಷ್ಟೇ, ಬಟ್ ನನಗೆ ಸಖತ್ ಅಂದರೆ ಸಖತ್ ಇಷ್ಟ ಆಯಿತು. ಇದರಲ್ಲೂ ಕಲರ್ ಕಾಂಬಿನೇಷನ್ ಇತ್ತು, ಬ್ಲೂ ಇತ್ತು, ಬ್ಲ್ಯಾಕ್ ಇತ್ತು, ಬ್ರೌನ್ ಇತ್ತು, ಈ ಥರ ಕಲರ್ಸ್ ಇತ್ತು. ಬಟ್ ಇದು ನಾನು ಸ್ಯಾರಿ ತೊಗೊಂಡಿದ್ದೆ, ಮದುವೆ ಸ್ಯಾರಿ, ಅದಕ್ಕೆ ಚೆನ್ನಾಗಿ ಸೂಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನನಗೆ ಈ ಕಲರ್ ಇಷ್ಟ ಆಯಿತು. ಹಾಗಾಗಿ ಇದನ್ನು 200ಗೆ ತೊಗೊಂಡೆ ನಾನು. ನನ್ನ ಮಕ್ಕಳಿಗೆಲ್ಲ ಇನ್ನೂ ವಾಚೆಲ್ಲ ಪರ್ಚೇಸ್ ಮಾಡೋದಿದೆ, ನಾನು ಮಾತ್ರ ತೊಗೊಂಡೆ ಅಷ್ಟೇ. ಅವ್ರಿಗೆ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಹೋದಾಗ ಪರ್ಚೇಸ್ ಮಾಡೋಣ, ಅವ್ರಿಗೆ ಅಂತಲೇ ಬಟ್ಟೆ ಶಾಪಿಂಗ್ ಮಾಡೋಕೆ ಇನ್ನೊಂದು ದಿವಸ ಹೋಗಬೇಕು. ಸೊ ಅವಾಗ ಅವರು ಇಷ್ಟಪಟ್ಟು ತೊಗೊಳ್ಳಿ ಅಂತ ಇದೊಂದು ವಾಚ್ ತೊಗೊಂಡೆ ಅಷ್ಟೇ. ಸೊ ಇದನ್ನು ತೊಗೊಂಡು ನಾವು ಮನೆಗೆ ಹೋದ್ವಿ. ನನ್ನ ಸಿಸ್ಟರ್ ಮನೇಲೇ ಸ್ಟೇ ಆಗಿದ್ದೆ ನಾನು ನೈಟ್ ಅಲ್ಲೇ ಇದ್ದು ನೆಕ್ಸ್ಟು ನಾವು ಆಯುಧ ಪೂಜೆ ದಿವಸ ನಾನು ಹೊರಟಿದ್ದು. ಸೊ ಹಬ್ಬ ಕೂಡ ಮಾಡೋದಕ್ಕೆ ನಾನು ಅದೇ ಅಲ್ಲಿಂದ ಬಂದಮೇಲೆ ನಾನು ಮಾಡ್ಕೋಬೇಕಿತ್ತು. ಅಲ್ಲಿಂದ ಬಸ್ಸಿಂದ ಬಂದು ಆಮೇಲೆ ಮೆಟ್ರೋಗೆ ಬಂದು, ಮೆಟ್ರೋ ಅದು ಟ್ರೈನು ಸ್ವಲ್ಪ ಲೇಟಾಗಿ ನನಗೆ ಟ್ರೈನ್ ಸಿಗಲಿಲ್ಲ, ಸರಿ ಅಂದ್ಬಿಟ್ಟು ಬಸ್ಸಿಗೆ ಬಂದೆ. ಕ್ಯಾಸಂದ್ರದಲ್ಲಿ ಸ್ಟಾಪ್ ಇತ್ತು ಬಸ್ಸಲ್ಲಿ, ಹೇಗೋ ಒಂದು 9 ಗಂಟೆ ಆಗೋಯ್ತು ಬರೋದ್ರೊಳಗಡೆ. ಮನೆಗೆ ಬಂದು ನಾನು ಸ್ವಲ್ಪ ಮಕ್ಳಿಗೆಲ್ಲ ತಿಂಡಿ ಮಾಡಬೇಕಿತ್ತಲ್ಲ, ಸೊ ಚಿತ್ರಾನ್ನನೇ ಮಾಡ್ಕೊಂಡಿದ್ದೆ ತಿಂಡಿನ. ಆಮೇಲೆ ಹಬ್ಬದ ಕೆಲಸ ಮಾಡ್ಕೊಳ್ಳೋಣ ಅಂತ. ನಾವು ಆಯುಧ ಪೂಜೆನಲ್ಲಿ ಅಂಗಡಿ ಏನು ಪೂಜೆ ಮಾಡಲ್ಲ, ದೀಪಾವಳಿಲಿ ಮಾಡೋ ಅಂಥದ್ದು. ಸೊ ಹಂಗಾಗಿ ಪರವಾಗಿಲ್ಲ, ಹೋಗಿ ನಿಧಾನಕ್ಕೆ ಎಲ್ಲ ಪೂಜೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು. ಬಟ್ ಬನ್ನಿ ಮರದ ಪೂಜೆ ಇದೆಲ್ಲ ಮಾಡಬೇಕಿತ್ತು, ಸ್ವಲ್ಪ ಆಗಲಿಲ್ಲ, ಹೋಗೋದಕ್ಕಾಗಲಿಲ್ಲ, ಲೇಟ್ ಆಗಿಬಿಡ್ತು. ಓಕೆ, ಇವತ್ತು ಸಂಜೆ ದಸರಾ ನೋಡೋಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಹೋಗೋಕ್ಕೆ ಆಗಿಲ್ಲ, ಎಷ್ಟೊಂದು ದಿವಸ ಆಗಿದೆ, ಇಲ್ಲೇ ಇದ್ದು ನಾವು ತುಮಕೂರಲ್ಲೇ ಇದ್ದು ಹೋಗೋಕ್ಕಾಗಿಲ್ಲ. ಸೊ ಅದು ಮುಗಿಸ್ಕೊಂಡು ಬಂದಮೇಲೆ ಒಬ್ಬರು ಕುಂಕುಮಕ್ಕೆ ಕರೆದಿದ್ರು, ತೊಗೊಂಡು ಹಾಗೆ ಪೂಜೆಗೆಲ್ಲ ಹೂವು ತೊಗೊಂಡು ಬಂದೆ. I hope ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. So thank you so much for watching my video. ನಾಳೆ ಪೋತೀಸ್ ಕಲೆಕ್ಷನ್ ವೀಡಿಯೋ ಹಾಕ್ತೀನಿ, ಮಿಸ್ ಮಾಡದೆ ವೀಡಿಯೋ ನೋಡಿ. Thank you.